ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
Bigg boss ಜರ್ನಿನಲ್ಲಿ ಈ ವಾರ ಹೊರಗಡೆ ಬಂದು ಇಲ್ಲಿ ಒಳಗಡೆ ಬಂದಿರುವಂಥವ್ರು ಸ್ನೇಹಿತ್. ಸೊ ಸ್ನೇಹಿತ್ ನನಗೆ ಬಿಗ್ ಬಾಸಿಂದನೇ ಪರಿಚಯ, ನನಗೆ ಅದಕ್ಕಿಂತ ಮುಂಚೆ ಪರಿಚಯ ಇರಲಿಲ್ಲ. ಬಟ್ ನಾನು ಯಾವಾಗಲೂ ಎಲ್ಲ ಇಂಟರ್ವ್ಯೂನಲ್ಲಿ ಹೇಳಿದ್ದೀನಿ, ನಿಮ್ಗೆ ಯಾರು ಸ್ನೇಹಿತರು bigg boss ಮುಗಿದ ಮೇಲೆ ಕೂಡ ನಿಮ್ಗೆ ಯಾರಾದರೂ ಸ್ನೇಹಿತರಾಗಿ ಉಳ್ಕೊತಾರೆ ಅಂದರೆ ನಾನು first name that I have told is Snehith.
Thank you.
So Snehith ನಂಗೆ ತುಂಬ ಇಷ್ಟ ಆಗಿರುವಂಥ ವ್ಯಕ್ತಿ. ಫಸ್ಟ್ ಮೂಮೆಂಟಿಂದ, ಫಸ್ಟ್ ಇಂಪ್ರೆಷನ್ ಅಷ್ಟೇ ಅಲ್ಲ, ಕೆಲವರು ಫಸ್ಟ್ ಇಷ್ಟ ಆಗ್ತಾರೆ, ಆಮೇಲೆ ಇಷ್ಟ ಆಗಲ್ಲ. ಫಸ್ಟಿಂದ ಲಾಸ್ಟ್ ತನಕ ನಂಗೆ ಈವರೆಗೂ ನಂಗೆ ಇಷ್ಟ ಆಗಿರುವಂಥ ವ್ಯಕ್ತಿಗಳಲ್ಲಿ ಸ್ನೇಹಿತ್ ಕೂಡ ಒಬ್ಬರು. ಸ್ನೇಹಿತ್ ಮೊದಲನೇ ಅವರು, ಅದರಲ್ಲಿ ಒಬ್ಬರಲ್ಲ, is the first. ಯಾಕೆ ಅಂತಂದರೆ, to start the you know to introduce you, ನಾನು ಫಸ್ಟು ಬಿಗ್ ಬಾಸ್ಗೆ ಹೋದಾಗ ಅದೇ bigg boss process ನಿಮಗೆ ತುಂಬ ಅದು it's very ಒಂಥರ ಅದು ನಿಮಗೆ ಫಸ್ಟ್ ಟೈಮ್ ಯಾರು ಹೋಗ್ತಾರೆ, ಎಲ್ಲರೂ ಫಸ್ಟ್ ಟೈಮೇ ಹೋಗೋದು, ಭಾಳ ವಿಚಿತ್ರ ಅದು. ಕಣ್ಣಿಗೆಲ್ಲ ಪಟ್ಟಿ ಕಟ್ತಾರೆ, ಇಲ್ಲಿಂದನೇ ಪಟ್ಟಿ ಕಟ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ನೀವು ಮನೆಯಿಂದ ಹೋಗ್ಬೇಕಾದ್ರೆ ಒಂದು ಬ್ಲ್ಯಾಕ್ ಹಾಕ್ತಾರೆ, ಅಲ್ಲಿ ಒಳಗಡೆ ಎಂಟ್ರಿ ಕೊಡ್ತಾರೆ, ಒಂದು ಕಪ್ಪು ಪಟ್ಟಿ ಹಾಕಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ನನಗಾದರೂ ಹಿಂಗೆ ಹಿಂಗೆ ನಾನು ಟ್ರೈ ಮಾಡ್ತಿದ್ದೆ. ಅಲ್ಲಿ ಎಲ್ಲ ವೆಹಿಕಲ್ಗಳು ಒಂದಷ್ಟು ಜನ ನಿಂತ್ಕೊಂಡಿರೋದೆಲ್ಲ ನೋಡಿದೆ ನಾನು, ಎಲ್ಲ ಫ್ಯಾಮಿಲಿಗಳು ಅವರು ಇವ್ರು ಬಂದಿರೋದು, ಯಾರಿಗೂ ನಮ್ಮ ಮುಖ ಕಾಣ್ದಂಗೆ ಒಂದು ಕ್ಯಾರವ್ಯಾನಲ್ಲಿ ನಮಗೆ ಕೂರಿಸ್ತಾರೆ. ಆಮೇಲೆ ಮತ್ತೊಂದು ಶೂಟ್ ಮಾಡಿಸ್ತಾರೆ, ಮತ್ತೆ ಅದನ್ನು ಹಾಕ್ಕೊಂಡು ಅಲ್ಲಿ ನಿಮಗೆ ಒಂಥರ ಸರಿಯಲಿಸ್ಟಿಕ್ ಫೀಲಿಂಗ್ ಆಗುತ್ತೆ. ಆಮೇಲೆ ನಿಮಗೇನೋ ಬೇರೆ ಥರ ಅನ್ಸಕ್ಕೆ ಶುರು ಆಗುತ್ತೆ, ನಮ್ಮ ಕೈಯಲ್ಲಿ ಏನೂ ಇರಲ್ಲ ಅಂತ ಅಲ್ಲೇ ಅನ್ಸಕ್ಕೆ ಶುರು ಆಗುತ್ತೆ. ಸೊ ಹಂಗೆ ನಾನು ಹಿಂಗೆ ಎರಡ ಪ್ರೊಸೆಸ್ ದಾಟಿ 9:30ಗೆ, ಬೆಳಗ್ಗೆ 11 ಗಂಟೆಗೆ ಬರ್ತೀನಿ ಅಂದರು ರಾತ್ರಿ 9 ಗಂಟೆವರೆಗೆ ಬಂದರು. 9:30ಗೆ ಬಂದು ನಾನು bigg boss ಮನೆ ಎಂಟ್ರಿ ಕೊಟ್ಟಾಗ ರಾತ್ರಿ 2:30 ಆಗಿತ್ತು. ಸೊ ನಾನು ಒಳಗಡೆ ಎಂಟ್ರಿ ಕೊಟ್ಟಾಗ ನನಗೆ ಎಷ್ಟು ಎಕ್ಸಾಸ್ಟ್ ಆಗಿದ್ದೆ ಅಂದರೆ, ಒಂಥರ ಎಕ್ಸಾಸ್ಟ್, ಮೆಂಟಲಿ ಎಕ್ಸಾಸ್ಟ್ ಆಗಿ ಒಂಥರ. ಬಟ್ ಒಳಗಡೆ ಹೋದ ತಕ್ಷಣ I felt so happy because of all the persons then that welcomed me, and especially because of Snehith. Yeah, so that is ಯಾಕೆ ಅಂದರೆ ಸ್ನೇಹಿತ್ ತುಂಬ ವಾರ್ಮಾಗಿ welcome ಮಾಡಿದರು, ಎಲ್ಲರೂ ಕೂಡ ತುಂಬ ಖುಷಿಯಿಂದ welcome ಮಾಡಿದರು. ನಂಗೆ ಸ್ನೇಹಿತ ಏನು ಮಾಡಿದ್ರು ಅಂದರೆ, ನಿಮ್ಮ ಮನೆ ತೋರಿಸ್ತೀನಿ ಅಂತ ಹೇಳಿ ಇಡೀ ಮನೆ ರೌಂಡ್ ಹಾಕಿ ನನಗೆ ಇಲ್ಲಿದೆ, ಇಲ್ಲಿದು ಇದೆ, ಇಲ್ಲಿದೆ ಅಂತೆಲ್ಲ ತೋರಿಸಿ, ಆಮೇಲೆ ಬಂದು ಕೂಡ ನನ್ನ ಜೊತೆಗೆ ಇದ್ದರು. ಸೊ ನಾವು ಥ್ರೂಔಟ್ ನಾನು ಕಡಿಮೆ ದಿನ ಇದ್ದೆ, ಬಟ್ ಆ ಒಂದು 15 ದಿನದಲ್ಲೂ ಕೂಡ ನನಗೆ ನಮ್ಮ ಸ್ನೇಹ ತುಂಬ ಚೆನ್ನಾಗಿತ್ತು. ಯಾಕೆ ಅಂತಂದರೆ ಬೇಸಿಕಲಿ ಒಂದು ಸ್ವಲ್ಪ ಈಗ ನಾವು ಜರ್ನಲಿಸಮ್ ಬ್ಯಾಕ್ಗ್ರೌಂಡಿಂದ ಬಂದವ್ರಿಗೆ ಒಂದು ಸ್ವಲ್ಪ ಬೇರೆ ಥರ ಇರ್ತೀವಿ, ಈಗ Entertainment ಬ್ಯಾಕ್ಗ್ರೌಂಡಿಂದ ಬಂದವ್ರು ಬೇರೆ ಥರ ಇರ್ತಾರೆ because of their backgrounds. ನಾವು ಬೇರೆ ಥರ ಯೋಚನೆ ಮಾಡ್ತೀವಿ, ಬೇರೆ ಥರದ ವಿಚಾರಗಳೇ ಮಾತಾಡ್ತೀವಿ. ಆ ಥರ ಬೇರೆ ಥರ ಅಂತಂದ ಸೆನ್ಸ್ ಸ್ವಲ್ಪ ಸ್ವಲ್ಪ ಸೆನ್ಸಿಬಲ್ ಆಗಿರುವಂಥದ್ದು, ಸ್ವಲ್ಪ ಇಂಟೆಲೆಕ್ಚುವಲ್ ಆಗಿರುವಂಥದ್ದು, ಆ ಥರದ್ದು ಮಾತಾಡ್ಬೇಕಾ ನನಗೆ ಸ್ನೇಹಿತ ಜೊತೆಗೆ ತುಂಬ ಜೆಲ್ ಆಯಿತು. ಆಮೇಲೆ ಸೊ ಹಂಗಿತ್ತು. ನಿಮಗೇನು ಅನ್ಸ್?
ಸರ್, ನೀವು ಹೋದ್ಮೇಲೆ ಆ ಥರ ಮಾತುಗಳು, ಆ ಥರ ವಿಚಾರಗಳು ಬರಲೇ ಇಲ್ಲ ಮನೇಲಿ. ಅಂದರೆ ಆ ಇಂಟೆಲೆಕ್ಚುಯಲ್, ಸೊ ಎಲ್ಲರ ಜೊತೆ ನಮ್ಮದು ಒಂದು ವ್ಯಕ್ತಿತ್ವ ಇರುತ್ತೆ. ಈಗ ನಾನು ನಿಮ್ಮ ಜೊತೆ ಮಾತಾಡತ್ತಿಗೆ ಒಂದು ವ್ಯಕ್ತಿತ್ವ ಇರುತ್ತೆ, ಅವ್ರ ಜೊತೆ ಮಾತಾಡತ್ತಿಗೆ ಒಂದು ವ್ಯಕ್ತಿತ್ವ ಇರುತ್ತೆ. ಸೊ ನಿಮ್ಮ ಜೊತೆ ಏನು ಇತ್ತು ನಮ್ಮ ಇಂಟ್ರ್ಯಾಕ್ಷನ್ನು, ನಾನೇನಾಗಿದ್ದೆ ಅದು ನೀವು ಹೋದ ತಕ್ಷಣ ಅದು ಮುಗ್ದೋಯ್ತು. ಅದಾದಮೇಲೆ ಸೊ ನಾನು ಲಿಟ್ರೇಚರ್ ಬ್ಯಾಕ್ಗ್ರೌಂಡಿಂದ ಬರೋದು. ನಾನು ಇಂಗ್ಲೀಷ್ ಲಿಟ್ರೇಚರ್ ಓದಿದ್ದೀನಿ. ಆಮೇಲೆ ನಂಗೆ ಓದು ಅಂದರೆ ತುಂಬ ಇಷ್ಟ, books.
So that's why we connected.
ಯಾ, ಆ ಇದ್ರಲ್ಲಿ ನಾವು ಕನೆಕ್ಟ್ ಆದ್ವಿ. ಅದಾದಮೇಲೆ ಅಲ್ಲಿ ಆ ವಿಷಯ ಮಾತಾಡೋಕೆ ಯಾರ ಜೊತೆನೂ ಇರಲಿಲ್ಲ. ನಾನು ಅದನ್ನು ವಿನಯ್ ಅವ್ರ ಹತ್ರನೂ ಮಾತಾಡೋಕ್ಕಾಗಲ್ಲ, ನಮ್ರತಾ ಅವ್ರ ಹತ್ರನೂ ಮಾತಾಡೋಕ್ಕಾಗಲ್ಲ, ಮೈಕಲ್ ಅವ್ರ ಹತ್ರನೂ ಮಾತಾಡೋಕ್ಕಾಗಲ್ಲ. ಸೊ ಅದೊಂದು ಪರ್ಸ್ನಾಲಿಟಿ, ಆ ಪಾರ್ಟ್ ಆಫ್ my personality ನಿಮ್ಮ ಜೊತೆನೇ ಹೊಟ್ಟೋಯ್ತು. ಆ್ಯಂಡ್ ನೀವು ಹೋದ್ಮೇಲೆ ನಂಗೆ ತುಂಬ ಬೇಜಾರಾಯಿತು ಸರ್. ಇದನ್ನು ನಾನು ಹೇಳ್ಕೊಂಡು ಇದೀನಿ ಕೂಡ. ಅಂದರೆ ನಂಗೆ ಏನು ಅನಿಸ್ತು ಅಂದರೆ, ನೀವು ತುಂಬ ಜೆನ್ಯೂನ್ ಆಗಿದ್ರಿ. ಅಂದರೆ ಏನು ಫೇಕ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರಲಿಲ್ಲ. ಅಂದರೆ ನೀವು ಪ್ಲೇಯಿಂಗ್ ಟು the gallery ಅಂತಾರಲ್ಲ, you are not playing to the gallery. And ಆ ಥರ ಒಬ್ಬರು ಹೋದಾಗ ನಮಗೆ ಪ್ರಾಬಬ್ಲಿ ಇಲ್ಲಿ ಸ್ವಲ್ಪ you have to play to the gallery ಅಂತ ಅನಿಸುತ್ತೆ ಹಂಗೆ. ಆ್ಯಂಡ್ ನಿಮ್ಮ ಜೊತೆ ಏನೇ ಇಂಟ್ರ್ಯಾಕ್ಷನ್ ಇತ್ತು ಅದನ್ನು ಆ bigg boss ಮನೇಲಿ, ಅಂದರೆ ನಮ್ಗೆ ಇಲ್ಲಿ ಎಲ್ಲ ಬಿಟ್ಟು ಹೋಗಿರ್ತೀವಿ.
ಹ್ಞೂ
ಅಂದರೆ ನಮ್ಮ ಫ್ರೆಂಡ್ಸು, ಅಪ್ಪ ಅಮ್ಮ, ಅಂದರೆ ನಾವು ಏನು ಅಂತ ನಮ್ಮ ಐಡೆಂಟಿಟಿನ ಫಾರ್ಮ್ ಮಾಡ್ಕೊಂಡಿರ್ತೀವಿ. ಅದನ್ನೆಲ್ಲ ಬಿಟ್ಟು ಹೋದಾಗ, ಆ ಕಂಫರ್ಟ್ ಝೋನಿಂದ ಹೊರಗಡೆ ಹೋದಾಗ ಮನುಷ್ಯನ ಆ್ಯಟಿಟ್ಯೂಡ್ ಹೇಗೆ ಅಂದರೆ ಅಲ್ಲಿ ಇನ್ನೊಂದು ಕಂಫರ್ಟ್ ಝೋನ್ ಹುಡ್ಕೋತಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ನಂಗೆ ಹೊರಗಡೆ ನಿಮ್ಮ ಥರ ತುಂಬ ಫ್ರೆಂಡ್ಸ್ ಇದ್ದಾರೆ, ನಾನು ಒಳಗಡೆನೂ ಹೇಳಿದ್ದೆ.
ಹ್ಞೂ ಹ್ಞೂ
ಅಂದರೆ where we talk about books and philosophy and everything, ಅದು ನಿಮ್ಮಲ್ಲಿ ಕಂಡ್ಕೊಂಡೆ ನಾನು.
ಹ್ಞೂ ಹ್ಞೂ ಹ್ಞೂ. ಸೊ ಹಾಗೆ ನಾವು ನನಗೆ ಅಂದರೆ ಈಗ ಹೊರಗಡೆ ಬಂದಾಗ ಏನಾಗುತ್ತೆ ಅಂದರೆ, ಹೊರಗಡೆ ನೀವು ಎಲಿಮಿನೇಟ್ ಆದಾಗ ಇಮ್ಮಿಡಿಯೇಟಾಗಿ ಎಲಿಮಿನೇಟ್ ಆದ ತಕ್ಷಣ ಹೊರಗಡೆ ಬರ್ಬೇಕು ನೀವು, 5 ನಿಮಿಷ ಟೈಮ್ ಇರುತ್ತೆ. ಸೊ ನಾನೆಲ್ಲರೂ ಹಗ್ ಮಾಡಿ ನಾನು ಹೊರಗಡೆ ಬಂದೆ. ಹೊರಗಡೆ ಮೇಲೆ ಕರ್ಕೊಂಡು ಬಂದು ಒಂದು ಇದಕ್ಕೆ ಬಿಡ್ತಾರೆ, ಇಲ್ಲಿ ಆರ್ ಆರ್ ನಗರಕ್ಕೆ ಬಿಡ್ತಾರೆ. ಅಲ್ಲೊಂದು ಹೋಟ್ಲಿದೆ, ಅಲ್ಲೇ ಬಿಡ್ತಾರೆ. ಸೊ ಅಲ್ಲಿ ಬಂದಾಗ ನಾನು ನಿಜವಲ್ಲಿ ನನಗೆ I felt so happy. ಅಂದರೆ ರಾತ್ರಿ ಊಟ ಆಗಿತ್ತು ಆಲ್ರೆಡಿ, ಬೆಳಗ್ಗೆ ಎದ್ದು ನಾನೇನೋ ಆರ್ಡರ್ ಮಾಡಿಕೊಂಡೆ. ಸೊ ಫ್ರೀಡಮ್, ಆ ಫ್ರೀಡಮೇ ಇಲ್ಲ. ಒಂದು ಫುಡ್ ಆರ್ಡರ್ ಮಾಡ್ಕೊಳ್ಳೋದು ಖುಷಿ ಕೊಡೋದು, ಒಂದು ಕಾಫಿ ಕುಡಿದ್ರೆ ಖುಷಿ ಕೊಡೋಕೆ ಶುರು ಆಯ್ತು ನನಗೆ. I am enjoying my life after Bigg Boss, because ನನ್ನ ಯಾವಾಗಲೂ I realise the importance of freedom.
ಹೌದು
Otherwise we never value that.
ಹೌದು ಸರ್. ಆಮೇಲೆ ನೀವು ಇದ್ದಿದ್ದೊಂದು 2 ವಾರ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಎಲ್ಲದನ್ನು ಕಮ್ಮಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಗ್ರೋಸರೀಸ್ ಇನ್ನೂ ಕಡಿಮೆ.
ಇನ್ನೂ ಕಡಿಮೆ.
ಅಂದರೆ ಆಮೇಲೆ ನಾವು ಒಂದಷ್ಟು ಮಿಸ್ಟೇಕ್ ಮಾಡಿದ್ದೀವಿ, ಇಲ್ಲ ಅಂತ ಅಲ್ಲ. ನಾವು ಒಂದ್ಸತಿ Gas ಆಫ್ ಮಾಡಿಬಿಟ್ಟು ಹೊರ್ಗೆ ಬಂದ್ಬಿಟ್ಟಿದ್ವಿ. ಆಮೇಲೆ ಇನ್ನೊಂದಷ್ಟು ಮಿಸ್ಟೇಕಿಂದ ಗ್ರೋಸರೀಸ್ ಕಮ್ಮಿ ಆಗ್ತಾನೆ ಹೋಯ್ತು. ಆಮೇಲೆ ಎರಡೆರಡು ಹೊತ್ತೇ ಊಟ ಮಾಡ್ತಾ ಇದ್ದಿದ್ದು, ಅಂದು ಅನ್ನಕ್ಕೂ ಜಗಳ ಆಗಿದೆ, ಏನೇನೋ ಆಗಿದೆ. ಸೊ ಹೋಗ್ತಾ ಹೋಗ್ತಾ ಅಂದರೆ ಇನ್ನೂ ಪ್ರೆಷರ್ ಜಾಸ್ತಿನೇ ಆಗ್ತಾ ಹೋಯ್ತು ಹೊರತು ಕಮ್ಮಿ ಆಗಲಿಲ್ಲ.
ಹ್ಞೂ ಹ್ಞೂ ಸೊ ಆ ಪ್ರೆಷರ್ ಹೇಗಿತ್ತು ಅದನ್ನೆಲ್ಲ ಮಾತಾಡ್ತಾರೆ ನಿಮ್ಮ ಜೊತೆಗೆ. ಫಾರ್ಮಲ್ ಆಗಿ ಪ್ರಶ್ನೆಗಳನ್ನ ಕೇಳೋಕ್ಕೆ ಶರತ್ ನಿಮ್ಮ ಜೊತೆ ಕೂತ್ಕೋತಾರೆ ಮತ್ತು ನೀವು ಕೂಡ ಪ್ರಶ್ನೆಗಳನ್ನ ಕೇಳಿ.
Okay
ನಿಮ್ಗೇನೇ ಪ್ರಶ್ನೆಗಳಿದ್ರೂ ಕೂಡ anything that you want to ask, you can certainly ask. Snehith ನಾನು ನೋಡ್ದಂಗೆ ತುಂಬ ಓಪನ್ ಮೈಂಡೆಡ್ ಆಗಿರುವಂಥ ವ್ಯಕ್ತಿ ಮತ್ತು ತುಂಬ ಬ್ರಾಡ್ ಮೈಂಡ್, ತುಂಬ ತಿಳ್ಕೊಂಡಿರುವಂಥ ವ್ಯಕ್ತಿ. ಆಮೇಲೆ ಹೀಸ್ ಅ ಏನೋ ಅವ್ರು ತುಂಬ ಡಿಸಿಪ್ಲಿನ್ ಇರುವಂಥ ವ್ಯಕ್ತಿ. ಅವ್ರ ಫಿಸಿಕ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಫಿಸಿಕ್ಕನ್ನು ಈ ಥರ ಮೇಂಟೈನ್ ಮಾಡಬೇಕಾದ್ರೆ ನಿಮ್ಗೆ ಡಿಸಿಪ್ಲಿನ್ ಇಲ್ಲದೆ ಆಗೋದೇ ಇಲ್ಲ. ಸೊ ಅವರು ನಾನು ನೋಡ್ದಂಗೆ ಊಟ ಮಾಡೋದನ್ನು ಕೂಡ ಯೋಚನೆ ಮಾಡ್ಕೊಂಡೆ, ಅಂದರೆ ಏನು ತಿನ್ಬೇಕು ಅನ್ನೋದು. ಅಂದರೆ ಅಲ್ಲಿ ನಮ್ಗೆ ಏನು ಸಿಗ್ತಿತ್ತು ಅದೇ ತಿಂತಿದ್ದು, ಅದು ಬೇರೆ ವಿಚಾರ. ಬಟ್ ಅದ್ರ ಬಗ್ಗೆ ತುಂಬ ಮಾತಾಡ್ತಾರೆ ಇವರು, ವಿನಯ್ ಎಲ್ಲ ತುಂಬ ಮಾತಾಡ್ತಾರೆ ಊಟದ ಬಗ್ಗೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ. ಆಮೇಲೆ ಎಕ್ಸಸೈಸ್ ಎಂದೂ ಮಿಸ್ ಮಾಡಿಲ್ಲ ವಿನಯ್ ಸ್ನೇಹಿತು. ಸೊ ಪ್ರತಿದಿನ ಅಂದರೆ ಅಲ್ಲಿ ಊಟನೇ ಇಲ್ಲ, ಹೆಂಗೆ ಎಕ್ಸಸೈಸ್ ಮಾಡ್ತೀರಾ ನೀವು? ಊಟ ಮಾಡಿದ್ರೆ ತಾನೇ ಶಕ್ತಿ ಇರೋದು. ಆದರೂ he use to ಏನೋ ವೆಯ್ಟ್ಸ್ ಎಲ್ಲ ಅದೆಲ್ಲ ಮಾಡ್ತಿದ್ರು. ನಾವು ಯೋಗ ಮಾಡ್ತಿದ್ವಿ, ನಾನು ಒಂದಷ್ಟು ಜನ. ಸೊ ಹಾಗೆ ತುಂಬ ಡಿಸಿಪ್ಲಿನ್ ಇರುವಂಥ ವ್ಯಕ್ತಿ, ಸೀರಿಯಲಿಂದ ಬಂದಂಥವ್ರು, ಸಿನಿಮಾಗಳ ಬಗ್ಗೆ ಕನಸು ಕಂಡಂಥವ್ರು. ಸೊ ನಾನು ಇಲ್ಲಿಂದ ನಾನು ಎಕ್ಸಿಟ್ ಹಾಕಿನ ಮುಂಚೆ I wish you all the best Snehith.
Gaurish sir, thank you so much. ಖುಷಿ ಆಯಿತು. ಆ್ಯಂಡ್ ಇದು ನಾನು ಕೊಡ್ತಾ ಇರೋ first interview.
Yeah
and ನಾನು ಒಳಗಡೆ ಒಂದು ಮಾತು ಕೊಟ್ಟಿದ್ದೆ, ಹೊರಗಡೆ ಹೋದ್ಮೇಲೆ ಫಸ್ಟ್ ಇಂಟರ್ವ್ಯೂ ನಿಮಗೆ ಕೊಡೋದು ಅಂತ, ಆ ಮಾತನ್ನು ಉಳಿಸ್ಕೊಂಡಿದ್ದೀನಿ sir.
yeah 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 thank you, thank you very much, thank you very much.
Thank you sir.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.